ಹಾಸನಾಂಬೆ ದೇವಾಲಯದಲ್ಲಿ ಆಡಳಿತ ವರ್ಗದ ನಡವಳಿಕೆಯನ್ನು ಖಂಡಿಸಿ ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಬಾಗಿಲು ತೆಗೆದು ಭಕ್ತರಿಗೆ ದರ್ಶನದ ಅವಕಾಶವನ್ನು ಕಲ್ಪಿಸುವಂತೆ ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ದೇವಸ್ಥಾನದ ಬ್ಯಾರಿಕೇಡ್ ಮುಂದೆ ಪ್ರತಿಭಟನೆಯನ್ನು ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಸನಾಂಬೆ ದರ್ಶನ ಪ್ರತಿ ವರ್ಷ ನಡೆಯುತ್ತದೆ. ಹಾಸನಾಂಬೆ ಮತ್ತು ಸಿದ್ದೇಶ್ವರ ಜಾತ್ರೆ ಮಹೋತ್ಸವವಿದೆ. ದೇವಾಲಯಕ್ಕೆ ವಿಶೇಷ ಗೌರವ ಬೇಕು. 5 ಕಿಲೋಮೀಟರ್ ಬ್ಯಾರಿಕೇಡ್ ಹಾಕಿ ಜನರನ್ನ ನಿಯಂತ್ರಿಸುವುದು ತಪ್ಪು. ಪುರೋಹಿತರ ಮೇಲಿನ ದಬ್ಬಾಳಿಕೆ ಖಂಡನೆಗೆ ಸಿಕ್ಕಿತು. ದರ್ಶನಕ್ಕೆ ಸ್ಥಳೀಯರಿಗೆ ಅವಕಾಶ ಕಡಿಮೆಯಾಗಿದೆ. ಸಿದ್ದೇಶ್ವರ ದೇವಾಲಯದ ಬಾಗಿಲು ತಕ್ಷಣ ತೆರೆಯಬೇಕು. ಅರ್ಚಕರಿಗೆ ಹೋಗಬಾರದು ಎನ್ನುವುದು ಅವಮಾನ. ಎಸಿ, ಎಸ್ಪಿ ನಡವಳಿಕೆ ಖಂಡಿಸಲಾಗಿದೆ. ಮುಂದಿನ ಉತ್ಸವ ದೇವರು ಭಕ್ತರ ನಡುವೆ ಇರಬೇಕು. ಹಾಸನಾಂಬೆಯನ್ನ ಹಸನಬಿ ಎಂದು ಕರೆಯಬಾರದು. ಇಂತಹ ನುಡಿಗಳನ್ನು ತಡೆಯಬೇಕು ಎಂದು ವಿಶ್ವ ಹಿಂದೂ ವಿಭಾಗೀಯ ಕಾರ್ಯದರ್ಶಿ ಮಹಿಪಾಲ್ ಮತ್ತು ಶಶಿಧರ್ ತಿಳಿಸಿದರು.
ವಿಶ್ವ ಹಿಂದೂ ಪರಿಷತ್ ಇವತ್ತು ಏನು ಹಾಸನಾಂಬ ತಾಯಿಯ ಉತ್ಸವದಲ್ಲಿ ಎಸಿ ಅಚಾತುರ್ಯದಿಂದ ಒಳಗಡೆ ಸಮಸ್ಯೆ ಆಗ್ತಾ ಇದೆ, ಇದನ್ನ ಖಂಡಿಸಿ ಒಂದು ಚಿಕ್ಕ ಪ್ರತಿಭಟನೆಯನ್ನ ಮಾಡಿದೀವಿ. ತಾಯಿ ಉತ್ಸವ ಅನ್ನೋ ಕಾರಣಕ್ಕೆ ನಾವು ಈ ಪ್ರತಿಭಟನೆ ಇವತ್ತು ನಿಲ್ಲಿಸ್ತಾ ಇದೀವಿ. ಆದ್ರೆ ಒಳಗಡೆ ಎಸಿ ಮಾರುತಿ ಅನ್ನುವಂತ ಒಬ್ಬ ವ್ಯಕ್ತಿ ಏನೇನು ದುರಾಡಳಿತ ನಡೆಸ್ತಾ ಇದ್ದಾರೆ, ಇದನ್ನ ವಿಶ್ವ ಹಿಂದೂ ಪರಿಷತ್ ಖಂಡಿಸುತ್ತೆ. ಮಾರುತಿ ಇವತ್ತು ಒಳಗಡೆ ನಿಂತ್ಕೊಂಡು ಇವತ್ತು ಅರ್ಚಕರಿಗೆ ಹೋಗೋ ಬಾರೋ ಅನ್ನುವಂತ ಪದಗಳನ್ನ ಬಳಸ್ತಾ ಇದ್ದಾರೆ. ಏ ಬಾಗ್ಲು ಮುಚ್ಚೋ ಅಂತ ಪದ ಬಳಸ್ತಾ ಇದ್ದಾರೆ. ಎಸಿ ಮಾರುತಿ ಅವರೇ, ನೀವ್ ಇವತ್ತು ಇಲ್ಲಿ ಇರ್ತೀರಾ, ಟ್ರಾನ್ಸ್ಫರ್ ಆದ್ಮೇಲೆ ಇನ್ನೊಂದ್ ಊರಿಗೆ ಹೋಗ್ತೀರಾ. ನಿರಂತರವಾಗಿ ಈ ದೇವಸ್ಥಾನವನ್ನ ಕಾಯುವಂತದ್ದು ಹಾಸನದ ಭಕ್ತಾದಿಗಳು, ಒಳಗಡೆ ಇರುವಂತ ಅರ್ಚಕರ ವ್ಯವಸ್ಥೆ ಗೌರವ ಕೊಡುವಂತದ್ ಕಲೀರಿ. ಇವತ್ತು ನಾವು ಜಿಲ್ಲಾಡಳಿತಕ್ಕೆ ಆಗ್ರಹ ಮಾಡ್ತಾ ಇದೀವಿ. ಇವತ್ತು ಒಳಗಡೆ ಏನಿದೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ದರ್ಶನವನ್ನ ಎಲ್ಲರಿಗೂ ಕೊಡ್ಬೇಕು. ಮತ್ತೆ ಎಸಿ ಮಾರುತಿ ಅವರು, ಎಎಸ್ಪಿ ತಮ್ಮಯ್ಯ ಅವರು ಒಳಗಡೆ ಸಾರ್ವಜನಿಕರ ಮೇಲೆ ಏನ್ ದಬ್ಬಾಳಿಕೆ ನಡೆಸ್ತಿದ್ದಾರೆ ಅದನ್ನ ನಿಲ್ಲಿಸ್ಬೇಕು. ಇವತ್ತು ದರ್ಶನ ಮಾಡ್ಲಿಕ್ಕೆ ಬರ್ತಿರೋ ಸಾರ್ವಜನಿಕರು ಪಶುಗಳಲ್ಲ, ಪ್ರಾಣಿಗಳಲ್ಲ, ಮನುಷ್ಯರು. ಭಾರತದ ಸಂವಿಧಾನದ ಪ್ರಕಾರವಾಗಿ ಒಳಗಡೆ ಬರುವಂತ ಭಕ್ತರಿಗೆ ಗೌರವವನ್ನ ಕೊಡೋದ್ ಕಲೀರಿ. ಸುಸೂತ್ರವಾಗಿ ತಾಯಿ ಹಾಸನಾಂಬೆಯ ದರ್ಶನವನ್ನ ಎಲ್ಲರಿಗೂ ಅನುವು ಮಾಡ್ಕೊಡಿ ಅಂತ ಆಗ್ರಹಿಸ್ತೀವಿ. ಎಸಿ ಅವ್ರ ವಿರುದ್ಧ ಇದು ಹೋರಾಟದ ನಿಲ್ಸುವಂತದಲ್ಲ. ಉತ್ಸವ ಮುಗಿದ್ಮೇಲೆ ಎಸಿ ಮಾರುತಿ ಅವ್ರ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾದ್ಯಂತ ಹೋರಾಟ ಮಾಡುತ್ತೆ. ಎಸಿ ಆಫೀಸ್ ಗೆ ಮುತ್ತಿಗೆ ಹಾಕುತ್ತೆ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸೇರ್ಕೊಂಡು ಎಸಿ ಮಾರುತಿ ಅವ್ರು ಟ್ರಾನ್ಸ್ಫರ್ ಆಗೋ ತನಕ ನಾವು ಆಂದೋಲನವನ್ನ ತಗೊಳ್ತೀವಿ. ಅದೇ ರೀತಿ ಬೂಟಲ್ಲಿ ಹೊಡಿತೀನಿ ಅಂತ ಪದ ಬಳಕೆ ಮಾಡಿರುವ ಎಎಸ್ಪಿ ತಮ್ಮಯ್ಯ ಅವ್ರಿಗೆ ಹೇಳ್ತೀವಿ, ದೇವಸ್ಥಾನದೊಳಗಡೆ ದಯವಿಟ್ಟು ಬೂಟ್ ಹಾಕೊಂಡು ಹೋಗ್ಬೇಡಿ ಸ್ವಾಮಿ. ಒಳಗಡೆ ಇರುವಂತ ಭಕ್ತರು ದೇವರಿಗೆ ದೇಶಕ್ಕೋಸ್ಕರ ಬರ್ತಾರೆ, ಎಎಸ್ಪಿ ತಮ್ಮಯ್ಯ ಅವ್ರು ನೋಡ್ಲಿಕ್ಕೆ ಬರಲ್ಲ. ಇವತ್ತು ಬೂಟು ಅನ್ನುವಂತ ಪದಗಳನ್ನ ನಿಲ್ಸಿ ಅಂತ ಅವರಿಗೆ ಸವಿನಯ ಪ್ರಾರ್ಥನೆಯನ್ನ ಮಾಡ್ತಾ ಇದೀವಿ. ಈ ಹೋರಾಟ ಹಾಸನಾಂಬ ಉತ್ಸವ ಮುಗಿದ ಮೇಲೆ ದೊಡ್ಡ ಮಟ್ಟದಲ್ಲಿ ತಗೊಳ್ತೀವಿ. ಮುಂದಿನ ವರ್ಷ ಹಾಸನಾಂಬ ತಾಯಿ ಉತ್ಸವ ಭಕ್ತರು ಮತ್ತೆ ದೇವರ ನಡುವೆ ಸಂಬಂಧ ಆಗಿರ್ಬೇಕು, ಯಾವ್ದೋ ಎಸಿ ನಡುವೆ ಸಂಬಂಧ ಅಲ್ಲ. ಆ ರೀತಿಯ ಮುಕ್ತ ಹಾಸನಾಂಬ ತಾಯಿಯ ದರ್ಶನದ ವ್ಯವಸ್ಥೆಯನ್ನ ಹಾಸನದ ನಾಗರಿಕರು ಹಾಗೂ ಹಿಂದೂ ಸಮಾಜ ಮಾಡುತ್ತೆ. ಮತ್ತೆ ಇವತ್ತು ತಾಯಿ ಹಾಸನಾಂಬೆಯನ್ನ ಹಸನಬ್ಬಿ ಅಂತ ಕರೆಯುವಂತ ಒಂದು ಕೆಲಸವನ್ನ ದೊಡ್ಡ ದೊಡ್ಡ ಸಾಹಿತಿಗಳು ಮಾಡ್ತಾರೆ ರೀ. ಇದು ಹಾಸನಾಂಬೆ, ಹಸನಬ್ಬಿ ಅಲ್ಲ. ನಿಮ್ಮ ಹಸನಬ್ಬಿ ಬೇರೆ ಕಡೆ ಇರ್ಬೋದು, ಹುಡ್ಕೊಂಡೋಗಿ ತಪಸ್ ಮಾಡಿ, ಸಿಕ್ಕಿದ್ರೆ ಸಿಗ್ಬೋದು. ಇದು ತಾಯಿ ಹಾಸನಾಂಬೆ. ಇವತ್ತು ಜಿಲ್ಲಾಡಳಿತ ಕೇಳ್ತಿದೀವಿ, ಹೊರಗಡೆ ಕರೆಸ್ಬಿಟ್ಟು ತಾಯಿ ಹಾಸನಾಂಬೆಯನ್ನ ಹಸನಬ್ಬಿ ಅಂತ ಮುಸಲ್ಮಾನರ ದೇವರನ್ನ ಕರೆಯುವಂತ ಕೆಟ್ಟ ಕೆಲಸವನ್ನ ನಿಲ್ಸಿ. ಹಾಸನಾಂಬೆ ಹಿಂದೂಗಳ ಅಧಿದೇವತೆ, ಹಾಸನ ಹಿಂದೂ ಸಮಾಜದ ಅಧಿದೇವತೆ. ಇವತ್ತು ಇಂಥ ಸಾಹಿತಿಗಳನ್ನ ಸಮಾಜ ದೂರಿಡ್ಬೇಕು. ಇದನ್ನ ಪೋಷಿಸ್ತಾ ಇರುವಂತ ಸರ್ಕಾರಕ್ಕೆ ನಮ್ ಧಿಕ್ಕಾರ ಇದೆ. ಭಾರತ್ ಮಾತಾ ಕಿ. ಮಹಿಪಾಲ್, ವಿಶ್ವ ಹಿಂದೂ ಪರಿಷತ್ ವಿಭಾಗ ಕಾರ್ಯದರ್ಶಿ.